ಇನ್ನು ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವರಿಗೆ ಏನಪ್ಪ ಅಂತಂದರೆ ಈಗ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಪ್ರಾಪ್ತವಾದರೂ ಕೂಡ ಹೊರಗಡೆ ಹೋಗಬೇಕು ಅಂತ ಅನ್ನಿಸ್ಬೋದು ಸಹಜವಾಗಿ. ಎಲ್ಲ ಒಂದು ತೋಟದ ಮನೆಯೋ ಇಲ್ಲ ಹೊರಗಡೆ ಎಲ್ಲರೂ ಟ್ರಿಪ್ ಹೋಗೋಣ ಅಥವಾ ಯಾರ್ದಾದ್ರು ಮನೆಗೆ ಹೋಗೋಣ ಅಂತ. ಯಾಕೆ ಅಂದರೆ ಕೆಲವು ಸಲ ಯಾವ ಜಾಗದಲ್ಲಿ ನಿಮಗೆ ಖುಷಿ ಸಿಗ್ತಿರುತ್ತೋ ಆ ಖುಷಿ ಸಾಕು, ಸ್ವಲ್ಪ ಬದಲಾಗೋಣ ಅಂತ ಅನ್ನಿಸ್ಬೋದು ಸಹಜ. ಜೊತೆಗೆ ಸ್ವಲ್ಪ ಕಮ್ಯುನಿಕೇಷನಲ್ಲಿ ಗ್ಯಾಪ್ ಆಗಿ ಜನ ನಿಮ್ಮನ್ನು ಅಪಾರ್ಥ ಮಾಡ್ಕೊಳ್ಳೋವಂಥದ್ದು ಚಾನ್ಸಸ್ ಇರುತ್ತೆ. ಯಾರೇ ಅವರು ಮಾತು ಕೊಡ್ತಾರೆ ಸರಿಗೆ ಮಾತನಾಡಿ ನಡ್ಸ್ಕೊಳಕ್ಕಾಗಲ್ವಾ ಅಂತ ಬೈಯುವಂಥ ಅವಕಾಶ ಇರುತ್ತೆ. ಬೈಸ್ಕೊಳ್ಳೋಕೆ ರೆಡಿಯಾಗಿರಿ, ಇಲ್ವಾ ಮಾತು ಕೊಡೋಕ್ಕೆ ಹೋಗಬೇಡಿ. ಜೊತೆಗೆ ಎಲ್ಲವನ್ನೂ ಕೂಡ ನಿಮಗೋಸ್ಕರ ನಿಮಗೆ ಬೇಕಾದಂಗೆ ಮಾಡಬೇಡಿ, ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಿ. ಸೋಷಿಯಲ್ ಲೈಫಲ್ಲಿ ಸ್ವಲ್ಪ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಫ್ರೆಂಡ್ಸ್ ಬಿಟ್ಟು ಹೋಗುವಂಥದ್ದು ಅಥವಾ ನಂಬಿಕೆ, ಯಾರ ಮೇಲೆ ತುಂಬ ನೀವು ನಂಬಿಕೆ ಇಟ್ಟಿರ್ತಾರೋ ಅವರೇ ನಂಬಿಕೆ ದ್ರೋಹ ಮಾಡುವಂಥ ಚಾನ್ಸಸ್ಸು ಜಾಸ್ತಿ ಧನುರಾಶಿಯವರು ಕಾಡಬಹುದು. ಅದರಿಂದ ದೂರ ಆಗಬೇಕು ಅಂತಂದರೆ ಒಂದು, ಯಾರನ್ನ ಎಷ್ಟು ನಂಬಬೇಕೋ ಅಷ್ಟೇ ನಂಬಬೇಕು, ಯಾರ್ಯಾರ ಕೈಲಿ ಯಾವ ಕೆಲಸ ಮಾಡಿಸ್ಬೇಕೋ ಅಷ್ಟೇ ಮಾಡಿಸ್ಬೇಕು. ಈ ಲಿಮಿಟ್ ಗೊತ್ತಿದ್ದರೆ ಭಾಳ ಒಳ್ಳೆಯದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.